ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇತ್ತೀಚೆಗೆ ವೀಡಿಯೋಸ್ನ ಮಾಡಿ ಹಾಕೋದಕ್ಕೆ ಆಗ್ತಿಲ್ಲ, ಕೆಲವೊಂದು ಜವಾಬ್ದಾರಿಗಳು ಬಂದ ಮೇಲೆ ಅಷ್ಟು ಟೈಮ್ ಸಿಗ್ತಾ ಇಲ್ಲ ವೀಡಿಯೋಸ್ ರೆಕಾರ್ಡ್ ಮಾಡೋದಕ್ಕೆ ಅಥವಾ ಅದನ್ನು ಎಡಿಟ್ ಮಾಡೋದಕ್ಕೆ. ಅಷ್ಟು ಕೆಲಸಗಳೇ ಆಗೋಗ್ಬಿಟ್ಟಿರುತ್ತೆ. ಸೊ ಇವತ್ತು ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಇನ್ನು ಮುಂದೆ ರೆಗ್ಯುಲರ್ ಆಗಿ ರುಟೀನ್ ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಇನ್ನು ಮುಂದೆ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ ಮಾ ಅಪ್ಲೋಡ್ ಮಾಡ್ತೀನಿ ಆ್ಯಂಡ್ ವೀಡಿಯೋಸ್ ಕೂಡ ಮಾಡ್ತೀನಿ. ನಮ್ಮದೇ ಸ್ವಂತ ಒಂದು ಬಿಸ್ನೆಸ್ ಅಂತ ಆದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಥವಾ ಹೆಂಗೆ ನಡೀತಿದೆ ಲೈಫು ಅಂತೆಲ್ಲ ಕೇಳ್ತಾ ಇರ್ತೀರ. ಸೊ ಹಾಗಾಗಿ ಇನ್ಮೇಲೆ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಸೊ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ಜ್ಯುವೆಲರಿ ಶಾಪ್ಗೆ ಹೋಗಿದ್ದೆ. ಯಾಕೆ ಅಂತ ಹೇಳ್ತೀನಿ. ಸೊ ರೀಸೆಂಟ್ ವ್ಲಾಗ್ಸಲ್ಲಿ ನೋಡಿರ್ತೀರ, ನನಗೊಬ್ಬರು ಯಾರೋ ರಿಲೇಟಿವು ನನ್ನ ಮಗುಗೆ ಗಿಫ್ಟ್ ಹಾಕಿದರು ಅವ್ನ ಬರ್ತ್ಡೇಗೆ. ಸೊ ಯೂಶ್ವಲಿ ಏನಂದರೆ, ನನಗೆ ಯಾರಾದರೂ ತುಂಬ ಬೇಕಾಗಿರೋ ರಿಲೇಟಿವ್ಸ್ ಆಗಲಿ ಅಥವಾ ನಂಗೆ ತುಂಬ ಬೇಕಾಗಿರೋ ಸಂಬಂಧಗಳಾಗಲಿ ಇದ್ದರೆ ಅವ್ರು ಏನು ಹಾಕಿರ್ತಾರೋ ಅದಕ್ಕೊಂದು ಕೈ ಹೆಚ್ಚಾಕಬೇಕು ಅನ್ನೋ ಒಂದು ಮನೋಭಾವ ಇರುತ್ತೆ. ಬಟ್ ನನಗೆ ಈ ಸಂಬಂಧ ಅವಶ್ಯಕತೆ ಇಲ್ಲದೆ ಇರೋವಂಥ ಯೂಸ್ಲೆಸ್ ಸಂಬಂಧ. ಸೊ ಹಾಗಾಗಿ ನನಗೆ ಇದನ್ನು ಇಲ್ಲೇ ಮುಗಿಸ್ಬೇಕು ಇವ್ರ ರಿಲೇಷನ್ಶಿಪ್ಪು ನಮ್ಮ ಲೈಫಲ್ಲಿ ಅಂತ ಹೇಳಿ ಹೋಗಿದ್ದೆ. ಅದು ಎಷ್ಟು ಗ್ರಾಮ್ ಹಾಕಿದ್ದಾರೆ ಅದನ್ನು ತೂಕ ಮಾಡಿಸಿ ಸೇಮ್ ಅಷ್ಟೇ ಇರೋ ಅಂಥ ಒಂದು ರಿಂಗ್ನ ಪರ್ಚೇಸ್ ಮಾಡಿದೆ. ಯಾಕಂದರೆ ಅವ್ರ ಮಗುದು ಏನೋ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅದನ್ನು ವಾಪಸ್ ರಿಟರ್ನ್ ಮಾಡಿ ಆ ಸಂಬಂಧನ ಕೈ ತೊಳ್ಕೊಂಬಿಡೋಣ, ಎಲ್ಲೂ ನೀರು ಬಿಟ್ಬಿಡೋಣ ಆ ಸಂಬಂಧಕ್ಕೆ ಅಂತ ಹೇಳಿ ತಗೊಂಡು ಪ್ಯಾಕ್ ಮಾಡಿಸ್ಕೊಂಡೆ. ಆ್ಯಂಡ್ ಇಷ್ಟ ಇಲ್ಲ ಅಂದಮೇಲೆ ಏನಕ್ಕೆ ವಾಪಸ್ಸು ಇದು ಮಾಡ್ತಿದ್ಯಾ, ಏನಕ್ಕೆ ಹೋಗ್ತೀಯಾ? ನನಗೆ ಗೊತ್ತು, ನನ್ನ ಮಗ ಹುಟ್ಟಿರೋದು ನಮಗೊಂಥರ ಅದೊಂದು ಅದೃಷ್ಟ. ಅವ್ನು ಹುಟ್ಟಿದ ಮೇಲೆ ನಮಗೆಲ್ಲ ಥರ ಒಳ್ಳೆಯದಾಗಿದ್ದು ನನ್ನ ಮಗ ಹುಟ್ಟಿದ ಮೇಲೇ. ಸೊ ಗಿಫ್ಟ್ ಕೊಡಬೇಕಾದ್ರೆ ಅವ್ರೇನು ಮಾಡಿದ್ರು, ನನ್ನ ಮಗನ ಕೈಗೆ ಹಾಕಿದರು. ಆ್ಯಂಡ್ ನಾನು ಅದನ್ನು ನೋಡಬೇಕಾದ್ರೆ ಒಂದೆರಡು ಸಲ ಕೈಗೆ ಹಾಕಿದ್ದೆ, ಬಟ್ ಆಗ್ತಿರ್ಲಿಲ್ಲ, ಬಟ್ ಹಾಕಿದ್ದೆ. ಸೊ ನನಗೆ ನನ್ನ ಮಗನ ಮೈ ಮೇಲೆ ಹಾಕಿರೋದನ್ನು ವಾಪಸ್ ಬಿಸಾಕಬೇಕು ಅವ್ರ ಮೂತಿಗೆ ಅಂತ ನನಗೆ ಇಷ್ಟ ಆಗಲಿಲ್ಲ. Because ನನ್ನ ಮಗ ಯೂಸ್ ಮಾಡಿರೋ ಥಿಂಗ್ಸ್ ಇವತ್ತಿನವರೆಗೂ ನಾನು ಯಾರಿಗೂ ಶೇರ್ ಮಾಡಿಲ್ಲ. ಸೊ ಹಾಗಾಗಿ ನಂಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಬಟ್ ನನಗೆ ಯಾವನ ಋಣನೂ ಮೈ ನಮ್ಮ ಹತ್ರ ಇಟ್ಕೊಳ್ಳೋದಾಗಲಿ ಇವತ್ತಿನವರೆಗೂ ಯಾವನ ಋಣದಲ್ಲೂ ಬದುಕಿಲ್ಲ. ಸೊ ಹಾಗಾಗಿ ಅವ್ನು ಯಾವಂದೋ ಋಣ ನನ್ನ ಮೇಲೆ ಇರಬಾರ್ದು ಅಂತ ಹೇಳಿ ಅವ್ನು ಏನು ಹಾಕಿದ್ನೋ ಅದೇ ಥರದ್ದು ಎಕ್ಸಾಕ್ಟ್ ಎಕ್ಸಾಕ್ಟಾಗಿರೋದನ್ನು ತೊಗೊಂಡು ಹೋಗಿ ಮುಖದ ಮೇಲೆ ಬಿಸಾಕಿ ಕೆಲವೊಂದು ಹೇಳೋ ಮಾತನ್ನ ಅಲ್ಲೇ ಎದುರುಗಡೆ ಕೊಟ್ಬಿಟ್ಟು ಬಂದಿದ್ದೀನಿ. ನನಗೆ ಕಿತ್ತೋಗಿರೋ ರಿಲೇಟಿವ್ಸಿಂದ ಇದೇನು ಹೊಸತಲ್ಲ.
ಆಗ್ತಾ ಇರೋದು ಈ ಬ್ಯಾಕ್ ಸ್ಟ್ಯಾಬ್ಸ್ ಎಲ್ಲ. ಇದೇ ಸೇಮ್ ಪರ್ಟಿಕ್ಯುಲರ್ ಫ್ಯಾಮಿಲಿ ಆಲ್ರೆಡಿ ಒಂದು ಸತಿ ಬ್ಯಾಕ್ ಸ್ಟ್ಯಾಬ್ ಮಾಡಿತ್ತು. ಇವ್ರುಗಳು ಹೆಂಗಂದರೆ ಅವ್ರಿಗೆ ಅವ್ರುಗಳು ಕಂಡ್ರೆ ಆಗೋದಿಲ್ಲ. ಆ್ಯಂಡ್ ಒಬ್ಬರು ಕಂಡ್ರೆ ಒಬ್ರಿಗೆ ಮೈ ತುಂಬ ದ್ವೇಷ ಬೆಳೆಸ್ಕೊಂಡಿರೋದು. And end of the day ಒಂದಾಗಿರೋ ಥರ ನಿಂತ್ಕೊಂಡು ಫೋಟೋಗೆ ಪೋಸ್ ಕೊಟ್ಕೊಂಡು ಇನ್ನೊಬ್ರ ಬಗ್ಗೆ ಮಾತಾಡೋದು. ಇದು ಆಲ್ರೆಡಿ ಒಂದು ಸತಿ ಹಿಂಗೆ ಆಗಿತ್ತು ಅಂತ ಹೇಳಿ ಉಗಿದು ಬಿಟ್ಬಿಟ್ಟಿದ್ದೆ. ನಾನು ಮಾತಾಡ್ಸೋಕೆ ಹೋಗ್ತಿರ್ಲಿಲ್ಲ. ಇದೇ ಕಿತ್ತೋದ ಫ್ಯಾಮಿಲಿ ಪರ್ಸನ್ ಬಂದ್ಬಿಟ್ಟು ಇದೇ ವ್ಯಕ್ತಿ, ನಾನು ಯಾರಿಗೆ ಗಿಫ್ಟ್ ಬಿಸಾಕ್ತಾಯಿದ್ದೀನಿ ಆ ವ್ಯಕ್ತಿನೇ ನಮ್ಮ ಮನೆಗೆ ಬಂದ್ಬಿಟ್ಟು, ಅದು ಕರೆದಿಲ್ಲ ಅಂದರೂ ಮನೆಗೆ ಬಂದು ಮಾತಾಡಿಸ್ತಿಲ್ಲ, ಮುನ್ಸ್ಕೊಂಡು ಬಿಟ್ಟಿದ್ದಾಳೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಕೊಂಡು ನನ್ನ ಮನೇಲಿ ಕೂತ್ಕೊಂಡು ಆಮೇಲೆ ಈ ಸಂಬಂಧನ ಪ್ಯಾಚ್ ವರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಬಿಡು ಹೋಗಲಿ, ಚೇಂಜ್ ಆಗಿದ್ದಾರೆ ಜನ, ಹಿಂಗೆ ಇರೋದಿಲ್ಲ, ಮನುಷ್ಯನ ಒಂದೇ ಸತಿ ಅಳಿಬಾರ್ದು, ಚೇಂಜಸ್ ಇರುತ್ತೆ, ಚೆನ್ನಾಗಿ ಒಳ್ಳೆತನ ಇರುತ್ತೆ ಅಂತ ನಾನು ನಂಬಿದ್ದೆ. ನನಗೆ ಮೋಸ ಆಗೋಯಿತು. ಬೇಸಿಕ್ಕಾಗಿ ಹೇಳೋದಂದರೆ ಇವ್ರುಗಳ ಬಗ್ಗೆನೇ ಇಡೀ ಊರೇ ಉಗಿತಾ ಇರುತ್ತೆ, ಛೀ ಥೂ ಅಂತ. ಆ್ಯಂಡ್ ಯಾರೂ ಮೂಸು ಕೂಡ ನೋಡ್ತಾ ಇರಲ್ಲ ಇವರು ಭಾಳ ನೋಡ್ಬಿಟ್ಟು. ನಾವೇನೋ ಹೋಗ್ಲಿ ಬಿಡು, ಎಲ್ಲರೂ ಮಾಡೋ ಥರ ನಾವು ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿ ಒಳ್ಳೆತನ ತೋರ್ಸೋಕ್ಕೆ ಹೋದ್ರೇ ಬ್ಯಾಕ್ ಸ್ಟ್ಯಾಬ್ ಮಾಡೋದು. ಸೊ ಇದರಲ್ಲಂತೂ ಅಬ್ಬಬ್ಬಬ್ಬ ಎತ್ತಿದ ಕೈ ಈ ದರಿದ್ರ ಫ್ಯಾಮಿಲಿ ಇವ್ರುಗಳು. ನನಗಂತೂ ಸೀರಿಯಸ್ಸಾಗಿ ಈ ಥರ ಎದುರುಗಡೆನೇ ಸಿಕ್ಕಾಕೊಂಡು ರೆಡ್ ಹ್ಯಾಂಡ್ ಆಗಿ ಇವ್ರುಗಳು ಮಾಡಿರೋದು ನನಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ. ಆ್ಯಂಡ್ ಇವರೆಲ್ಲ ಬಾಳ್ತಿರೋ ಬಾಳು ಯಾವ ಥರ ಗೊತ್ತಾ, ನಮ್ಮ ಮನೆ ರೋಡಲ್ಲಿ ನಾಯಿ ಕೂಡ ಬಾಳು ಬಾಳ್ತಿಲ್ಲ, ಆ ಥರ ಜೀವನ ನಡೆಸ್ತಾ ಇದ್ದಾರೆ. ಆ್ಯಂಡ್ ಇವ್ರುಗಳು ಕುತ್ಕೊಂಡು ಬೇರೆಯವ್ರ ಲೈಫ್ ಬಗ್ಗೆ ಕಮೆಂಟ್ ಮಾಡ್ತಿರೋದು ನಿಜವಾಗ್ಲೂ ನನಗೆ ಅಸಹ್ಯ ಆಗ್ತಿದೆ. ಈ ಥರ ಕಿತ್ತೋಗಿರೋ ರಿಲೇಟಿವ್ಸು ಇರ್ತಾರಾ, ಈ ಥರ ನನ್ನ ಮಕ್ಕಳು ಇರ್ತಾರಾ ಭೂಮಿ ಮೇಲೆ ಅಂತೆಲ್ಲ. ಆ್ಯಂಡ್ ಈ ಕಿತ್ತೋಗಿರೋ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ ಫಸ್ಟ್ ಆಫ್ ಆಲ್ ಒಳ್ಳೆ ನಡತೆನೂ ಇಲ್ಲ, ಒಳ್ಳೆ ಗುಣನೂ ಇಲ್ಲ, ಒಳ್ಳೆ ರೆಸ್ಪೆಕ್ಟ್ಫುಲ್ಲಾಗಿ ಬಾಳ್ತಾನೂ ಇಲ್ಲ. ಸೊ ಯಾರಾದರೂ ಚೆನ್ನಾಗಿದ್ದರೆ ಅಥವಾ ಯಾರಾದರೂ ಒಳ್ಳೆ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ಓಡಾಡಿಕೊಂಡು ಗೆಟ್ ಚೆನ್ನಾಗಿ ಮನೆಗೆ ಬರೋದು, ಅವರೆಲ್ಲ ಇದೆಲ್ಲ ಮಾಡಿಬಿಟ್ರಂತೂ ಅದನ್ನೆಲ್ಲ ಫೋಟೋಸಲ್ಲಿ ನೋಡೋದು ಅಥವಾ ಯಾರಾದರೂ ಹೇಳೋದು ಕೇಳಿಸ್ಕೊಬಿಟ್ರು ಅಂದ್ಕೊಳ್ರಿ, ಅದನ್ನ ಹೋಗಿ ಆ ಚೆನ್ನಾಗಿರೋ ರಿಲೇಷನ್ಶಿಪ್ನ ಹಾಳು ಮಾಡೋದು, ನಿನ್ನ ಬಗ್ಗೆ ಹಂಗಂತಿದ್ರು ಹಿಂಗಂತಿದ್ರು ಅಂತ ಎಲ್ಲ ಹೇಳಿ ನನ್ನ ತಲೆನ ಕೆಡಿಸಿ ನಾನು ಆ ರಿಲೇಟಿವ್ಸ್ ಹತ್ರ ಮಾತೇ ಆಡಬಾರ್ದು ಆ ಥರ ಮಾಡಿಬಿಡೋದು. ಆ್ಯಂಡ್ ನೆಕ್ಸ್ಟು ಹೋಗ್ಬಿಟ್ಟು ಅವ್ರ ಹತ್ರನೇ ಕುತ್ಕೊಂಡು ಮಾತಾಡೋದು. ನನ್ನ ಹತ್ರ ಛೀ ನೋಡು ನಾನು ಅವ್ರ ಹತ್ರ ಮಾತಾಡಿಸ್ತೀವ ಅವ್ರು ಹಂಗೆ ಹಿಂಗೆ ಅನ್ನೋದು, ತಿರ್ಗಾ ಹೋಗಿ ಅವ್ರದ್ದೇ ನೆಕ್ಕೋದು. ಅಂಥ ದರಿದ್ರ ಫ್ಯಾಮಿಲಿ ಇವ್ರುಗಳ್ದು. ಅಂದರೆ ಬೇಸಿಕಲಿ ನಂಗೆ ಏನು ಅರ್ಥ ಆಯಿತು ಇವ್ರ ಕಡೆಯಿಂದ ಅಂದರೆ, ಬೇಸಿಕಲಿ ಇವ್ರಿಗೆ ಏನಂದರೆ ಜಲಸು. ಜಲಸ್ ಯಾಕೆ? ಇವರು ನಮ್ಮ ಥರ ಇಲ್ಲ, ಅಥವಾ ನಮ್ಮ ಥರ ಎಂಜಾಯ್ ಮಾಡ್ತಿಲ್ವೋ ಲೈಫ್ನ, ಅಥವಾ ಇವರು ನಮ್ಮ ಲೆವೆಲಿಗೆ ಮ್ಯಾಚ್ ಆಗ್ತಿಲ್ಲ. ಸೊ ಇದಕ್ಕೇನು ಮಾಡಬೇಕು? ಇವ್ರು ಎಲ್ಲೆಲ್ಲಿ ಚೆನ್ನಾಗಿರ್ತಾರೋ ಅಲ್ಲೆಲ್ಲ ಹಾಳು ಮಾಡಿಬಿಡೋದು. ಅಲ್ಲಿ ಹೋಗ್ಬಿಟ್ಟು ನಿನಗೆ ಹಂಗಂತಿದ್ರು ಹಿಂಗಂತಿದ್ರು ಅಂತ ನನ್ನ ಹತ್ರ ಹೇಳೋದು. ಸೊ ನಾನು ಅವ್ರ ಹತ್ರ ಬ ಹೌದಾ ಹಂಗಾ ಅಂದ್ಬಿಟ್ಟು ನನ್ನ ಮಾತು ಬಿಟ್ಬಿಡೋದು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ತ್ಯಾಪೆ ನಡ್ಸೋದು. ಇದೇ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಜೀವನ ಪರ್ಯಂತ. ಆ್ಯಂಡ್ ಇನ್ನೊಂದು ನಾನು ಅಬ್ಸರ್ವ್ ಮಾಡಿರೋದು ಏನು ಅಂದರೆ, ಈ ರಿಲೇಷನ್ಶಿಪ್ಪಲ್ಲಿ ಇವ್ರ ಕಡೆಯಿಂದ ನಾನು ಏನೇ ಮಾಡಿದ್ರು ಆ್ಯಸ್ it is copy ಮಾಡೋದು, ಆ್ಯಸ್ it is ಮಾಡೋಕ್ಕೆ ಹೋಗೋದು. ನಾನು ಏನೋ ಕಮ್ಮಿ ಇಲ್ಲ ನಿನಗಿಂತ, ನಾನು ಹಿಂಗೆ ಮಾಡ್ಕೊತೀನಿ, ನಾ ಮದುವೆ ಆದ್ನಾ ಓಕೆ ನಾನು ಮದುವೆ ಆದೆ, ನಾನು ಮಗು ಮಾಡ್ಕೊಂಡ ನಾನು ಮಗು ಮಾಡ್ಕೊಬಿಡ್ತೀನಿ, ಹೋಗಿ ನಾನು ತಿಂದ್ಬಿಟ್ಟ ನೀನು ತಿಂದ್ಬಿಡ್ಬೇಕು, ಈ ಥರ. ಇದು ನಾನೇನು ಅನ್ಕೊತಿದ್ದೆ, okay they are taking me as an inspiration ಅಂತ ನಾನು ಅನ್ಕೊತಿದ್ದೆ. No, they are jealous. ನನಗೆ ಇವಾಗಲೇ ಅರ್ಥ ಆಗ್ತಿರೋದು, ಓ ಜಲಸಲ್ಲಿ ನಾನು ಮಾಡಬೇಕು, ನಾನು ಹಂಗೆ ಮಾಡಬೇಕು, ಸಾಲ ಮಾಡಾದರೂ ಪರವಾಗಿಲ್ಲ ನಾನು ಶೋಕಿ ಮಾಡಬೇಕು ಈ ಥರ ಅಂತ. ಆ್ಯಂಡ್ ನನಗೆ ಇವಾಗಲೇ ಗೊತ್ತಾಗಿದ್ದು, ಈ ಬಾಡಿಗೆ ಶೋಕಿ ಬಿಟ್ಟಿ ಶೋಕಿಗೆ ಏನು ಕಮ್ಮಿ ಇಲ್ಲ ಈ ಜನಗಳು ಅಂತ ಹೇಳಿ. ಆವಾಗಿನ ಕಾಲದಲ್ಲಿ ಇರ್ತಿತ್ತು, ಓ ಫೈನ್, ರಿಲೇಟಿವ್ಸ್ ಯಾರೇ ಏನೇ ನಿಂದಿಸಿದ್ರು ಏನೇ ಅವಮಾನ ಮಾಡಿದ್ರು ಸುಮ್ಮನೆ ಸಹಿಸ್ಕೊಂಡಿರೋದು, ಫೈನ್ ಇವ ಅವ್ರು ಹಂಗಂತಾರೆ ಹಿಂಗಂತಾರೆ, ಸಂಬಂಧ ಕಳ್ಕೊಬಾರ್ದು. ಇವಾಗ ಆ ಜನ್ರೇಷನಲ್ಲಿ ಇಲ್ಲ ಆಯಿತಾ. ಏನಂದರೆ ಇವಾಗ ನೀನೇನಾದರೂ ಬ್ಯಾಕ್ ಸ್ಟಾಪ್ ಮಾಡ್ತಿದ್ಯಾ, ಅದನ್ನ ನೋಡಿದ್ವಾ ಎದುರುಗಡೆನೇ ಉಗಿಬೇಕು. ಸೊ ನಾನು ಇದೇ ಕೆಲಸ ಮಾಡಿಬಿಟ್ಟು ಬಂದೆ. ಹೋದೆ ಫಂಕ್ಷನ್ನಿಗೆ, ಅದನ್ನು ಬಿಸಾಕಬೇಕಿತ್ತು, ಬಿಸಾಕ್ಬಿಟ್ಟು ಗಿಫ್ಟ್ನ ಏನೇನು ಮಾತುಗಳು ಆಡಿದ್ರು ಅದನ್ನೆಲ್ಲ ಎದ್ದೆದ್ರುಗಡೆನೇ ಉಗಿದ್ಬಿಟ್ಟು ಆ ಸಂಬಂಧನ ಕಳ್ಕೊಂಡು ಬಂದೆ. And I feel so relaxed. ಅಂದರೆ ನಾನೇನಾದರೂ ಸುಮ್ಮನೆ ಅದನ್ನು ಕೇಳ್ಕೊಂಡು ಕೇಳ್ಕೊಂಡು ಇಲ್ಲೇ ಬಿಟ್ಟಿದ್ದಿದ್ರೆ ನನ್ನ ಮೈಂಡೆಲ್ಲ ಫುಲ್ ಓ ಹಂಗಾಯ್ತಾ, ಹಿಂಗೆ ಅಂದ್ಬಿಟ್ರಾ, ಹಿಂಗಾಯ್ತಾ ಅಂತೆಲ್ಲ ಅಂದ್ಕೊತಿದ್ದೆ. ಯಾವಾಗ ರೆಡ್ ಹ್ಯಾಂಡಾಗಿ ಎದುರುಗಡೆನೇ ಅವ್ರವ್ರ ಯೋಗ್ಯತೆಗಳು ಗೊತ್ತಾಯಿತು, ಅವಾಗಲೇ ತಿಳ್ಕೊಂಡೆ ಎಂಥ ಫ್ಯಾ ರಿಲೇಟಿವ್ಸು ಯಾರೇ ಆಗಿದ್ದರೂ ಜಲಸ್ ಅನ್ನೋದು ಮಾತ್ರ ಯಾರನ್ನೂ ಬಿಡಲ್ಲ. ಎಲ್ಲರೂ ಮನಸ್ಸಲ್ಲೂ ಜಲಸ್ ಇರುತ್ತೆ. ಆ್ಯಂಡ್ ಅದನ್ನು ಒಂದೊಂದು ರೀತಿಲಿ ಒಬ್ಬೊಬ್ಬರು ಎಕ್ಸ್ಪ್ರೆಸ್ ಮಾಡ್ಕೊತಾರೆ. ಆ್ಯಂಡ್ ನಿಮ್ಮ ಏಳ್ಗೆನ ಅಥವಾ ನಿಮ್ಮ ಒಂದು ಸಕ್ಸಸ್ನ ನೋಡೋದಕ್ಕೆ ಆಸೆ ಪಡೋದು ಅಂತ ಇದ್ದರೆ ಅದು ನಿಮ್ಮ ರಕ್ತ ಸಂಬಂಧ ಅಥವಾ ರಕ್ತ ಸಂಬಂಧಗಳು ಕೆಲವೊಂದು ಸತಿ ಕೈ ಕೊಡ್ತವೆ. ನಿಮಗೆ ನಿಮ್ಮ ಹೃದಯಕ್ಕೆ ಹತ್ರ ಆಗಿರೋ ಒಂದು ಸಂಬಂಧ ಗಂಡ ಹೆಂಡ್ತಿ ಅಥವಾ ಅಮ್ಮ ಮಗ, ಇಷ್ಟೇ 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 ಜೀವನ. ಆ್ಯಂಡ್ ನನಗೇನಂದರೆ ನನಗೊಂದು ಪ್ರೌಡ್ ಫೀಲ್ ಇದೆ, ನಾನು ಇವ್ರುಗಳ ಥರ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಯಾವತ್ತೂ ಮಾತಾಡೋಕೆ ಹೋಗಿಲ್ಲ. ಡೈರೆಕ್ಟಾಗೇ ಹೇಳ್ಬಿಟ್ಟಿದ್ದೀನಿ, ಮುಖಕ್ಕೆ ಹೊಡ್ದಂಗೆ, ಎದುರುಗಡೆ ಸಿಕ್ದಾಗಲೇ ಹೇಳ್ಬಿಟ್ಟಿದ್ದೀನಿ, ಹಿಂಗೆ ಮಾಡಿದ್ರೆ ಹಿಂಗೆ ನೀವು ಅಂತ. ಸೊ ನನಗೆ ಈ ಥರ ಹಿಂದೆ ಒಂದು ಮುಂದೆ ನಗೋದು, ಹಿಂದೆ ಕ್ರೂರ ಮುಖನ ತೋರಿಸೋ ಅಂಥ ಕ್ಯಾರೆಕ್ಟ್ರ್ ಇವ್ರ ಥರ ಅಂತೂ ನಾನು ಬಂದಿಲ್ಲ. ಸೊ ಹಾಗಾಗಿ ನಾನು ಇದನ್ನೆಲ್ಲ ಜಾಸ್ತಿ ಡ್ರ್ಯಾಗ್ ಮಾಡೋಕ್ಕೆ ಹೋಗಲ್ಲ, ಇವ್ರುಗಳ್ನೆಲ್ಲ ಮೈಗೆ ಅಂಟಿಸ್ಕೊಳ್ಳೋದು ಇಲ್ಲ. ನಾನು ಉಗಿದು ಬಿಟ್ಟಾಯಿತು ಅಷ್ಟೇ, ಇನ್ನು ನನ್ಗೆ ಈ ಸಂಬಂಧ ಬೇಕಾಗಿಲ್ಲ. ಬಟ್ ಮೇಲ್ಗಡೆ ದೇವರು ಅನ್ನೋ ಒಂದು ಶಕ್ತಿ ಇದೆ, ಅದು ನನ್ನನ್ನು ಇವತ್ತಿನವರೆಗೂ ಕಾಯ್ತಾ ಇದೆ, ಕೊನೆವರೆಗೂ ಕಾಯ್ತಾನೆ ಇರುತ್ತೆ. ಆ ದೇವ್ರಿಗೆ ಗೊತ್ತಿರುತ್ತೆ ಈ ಥರ ಬ್ಯಾಕ್ ಸ್ಟ್ಯಾಬ್ ಮಾಡೋದಾಗಲಿ, ಈ ಥರ ಜಲಸ್ ಪೀಪಲ್ಲು ನನ್ನ ಲೈಫಲ್ಲಿ ಮನೆ ಹಾಳು ಮಾಡೋಕ್ಕೆ ಬರೋದು, ಇದನ್ನೆಲ್ಲ ಮಾಡಿದ್ರೆ ಸಖತ್ ಅನುಭವಿಸ್ಬಿಟ್ಟಿದ್ದಾರೆ ಜನಗಳು. ಅದು ನನ್ನ ವಿಷಯದಲ್ಲಿ ನನಗೆ ಕೆಟ್ಟದ್ದು ಮಾಡೋಕ್ಕೆ ಬಂದು ಅವರೇ ಎಕ್ಸಿಸ್ಟೆನ್ಸೇ ಇಲ್ದಂಗೆ ಹೋಗ್ಬಿಟ್ಟಿದ್ದಾರೆ ಅದರಲ್ಲಿ. ಸೊ ಈ ಥರ ಮನೆ ಹಾಳು ಮಾಡಿಕೊಂಡು ಅವ್ರು ಇವ್ರದ್ದು ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಈ ಥರ ಜಲಸ್ ಬೀಳ್ಕೊಂಡು ಅವ್ರುಗಳು ಇದನ್ನೆಲ್ಲ ಹಾಳು ಮಾಡ್ಕೊತಿರೋದಕ್ಕೇ ದೇವರು ಅವ್ರನ್ನ ಎಲ್ಲೆಲ್ಲಿ ಇಡಬೇಕೋ ಅಲ್ಲಲ್ಲೇ ಇಟ್ಟಿದ್ದಾನೆ. ಆ್ಯಂಡ್ ಅದನ್ನೇನು ನಾನು ಹೇಳೋದೇ ಬೇಕಾಗಿಲ್ಲ. ಅವ್ರವ್ರ ಲೈಫ್ ಸ್ಟೈಲ್ ಅವ್ರು ನೋಡ್ಕೊಂಬಿಟ್ರೆ ನೀಟಾಗಿ ಕಣ್ಬಿಟ್ಟು ಎಷ್ಟು ಚೀಪಾಗಿದ್ದಾರೆ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ರೆ ಇನ್ನೂ ಸರಿ ಸರಿಯಾಗಿ ಆಗುತ್ತೆ, ಅದರಲ್ಲೇನು ಮೇ ಬೇರೆ ಮಾತೇ ಇಲ್ಲ ಬಿಡಿ. ಆ್ಯಂಡ್ ನನಗೆ ಆ ಫಂಕ್ಷನಿಗೆ ಹೋಗಬೇಕು ಆಗಲಿ ಏನೂ ಇರಲಿಲ್ಲ. ಬಟ್ ಆ ಕೆಲವೊಂದು ಮಾತುಗಳನ್ನ ಅಲ್ಲೇ ಎದುರುಗಡೆನೇ ಇಳಿಸ್ಬಿಟ್ಟು ಬಂದುಬಿಡ್ಬೇಕು ಅಂದ್ಬಿಟ್ಟು ಹೋಗಿದ್ದಿದ್ದು. ಸೊ ಹಾಗಾಗಿ ಹೋಗ್ಬಿಟ್ಟು ಬಂದುಬಿಟ್ಟೆ. ಆ್ಯಂಡ್ ಅಂಗಡಿನ ಜಸ್ಟ್ ಒನ್ ಅವರ್ ಮಟ್ಟಿಗೆ ಮಾತ್ರ ಕ್ಲೋಸ್ ಮಾಡಿದ್ದು. ಮತ್ತು ಬಂದು ನಮ್ಮ ರುಟೀನ್ ಸ್ಟಾರ್ಟ್ ಆಯಿತು. ಒಂದಷ್ಟು ಸ್ಟಾಕ್ಸ್ ಬಂದಿತ್ತು, ಅದನ್ನೆಲ್ಲ ಚೆನ್ನಾಗಿ ಅರೇಂಜ್ ಮಾಡಿಬಿಟ್ಟು ಆಮೇಲೆ ಒಂದು ಖಡಕ್ ಕಾಫಿ ಕುಡಿದೆ, ಸಖತ್ತಾಗಿತ್ತು. ಆ್ಯಂಡ್ ಈ ನಡುವೆ ನಾನು ಕಾಫಿ ಲವರ್ ಆಗಿಬಿಟ್ಟಿದ್ದೀನಿ. ನಮ್ಮ ಅಂಗಡಿ ಆದಮೇಲೆ ಕಾಫಿ ಕುಡಿಯೋದೇ ಕೆಲಸ ಆಗಿಬಿಟ್ಟಿದೆ. ಆ್ಯಂಡ್ ಎಲ್ಲ ಆದಮೇಲೆ ಕುತ್ಕೊಂಡು ನಂದು ನನ್ನ ಹಸ್ಬೆಂಡ್ದು ಇದೆ ಕೆಲಸ, ನೋಡು ಹೆಂಗೆ ಜನ ಹೆಂಗೆ ಹೆಂಗಿರ್ತಾರೆ, ಒಬ್ಬೊಬ್ಬರು ಒಂದೊಂದು ಪಾಠ ಕಲಿಸ್ತಾರೆ ಅಂತ ಹೇಳಿ ಕುತ್ಕೊಂಡು ಮಾತಾಡ್ಕೊಂಡು ಡಿಸ್ಕಸ್ ಮಾಡಿಕೊಂಡು ಒಂದು ಒಳ್ಳೆ ಕಾಫಿ ಕುಡಿದು, ನನ್ನ ಹಸ್ಬೆಂಡ್ ಮಾಡಿಕೊಟ್ಟಿದ್ರು, ಸಕ್ಕತ್ತಾಗಿ ಮಾಡಿಕೊಟ್ಟಿದ್ರು. ಸೊ ಕಾಫಿ ಕುಡಿದು ಆರಾಮಾಗಿ ರಿಲ್ಯಾಕ್ಸ್ ಮಾಡಿದೆ. ಸೊ ಆ್ಯಸ್ I said, ಕೆಲವೊಂದು ವಿಷಯಗಳು ನಡಿಬೇಕು ಆ್ಯಂಡ್ ಕೆಲವೊಂದು ದರಿದ್ರಗಳು ನಮ್ಮ ಜೀವನ ಬಿಟ್ಟು ತೊಲಗೋದ್ರೇ ನಾವು ಉದ್ಧಾರ ಆಗೋಕ್ಕಾಗೋದು. ಇಂಥ ಜನಗಳು ಇರೋದ್ರಿಂದನೇ ನಾನು ಮೇಲೆ ಬೆಳೆಯೋಕ್ಕಾಗೋದು. ಅಥವಾ ಏನಂತಾರೆ, ಇವರು ಈ ಥರ ಮಾಡೋದಕ್ಕೇ ಆ ಹಠಕ್ಕಾದರೂ ನಾವು ಸಾಧಿಸೇ ಸಾಧಿಸ್ತೀವಿ ಜೀವನದಲ್ಲಿ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡೇ ಮಾಡ್ತೀವಿ. ಡಿಯರ್ ಹೇಟರ್ಸ್, thank you ಇಷ್ಟು ಮಟ್ಟಿಗೆ ನಮ್ಮನ್ನು ತಂದು ಬೆಳೆಸಿರೋದಕ್ಕೆ, ಅಥವಾ ನನ್ನ ಲೈಫಲ್ಲಿ ಇಷ್ಟೊಂದು ಉತ್ತೇಜನ ಕೊಟ್ಟಿರೋದಕ್ಕೆ, ಎಲ್ಲ ಸಾಧನೆ ಮಾಡೋದಕ್ಕೂ ನಿಮ್ಮಂಥ ಕಚಡ ಜನಗಳೇ ಕಾರಣ. ಯಾಕಂದರೆ ನೀವುಗಳು ಇಷ್ಟೆಲ್ಲ ನನ್ನನ್ನು ನಿಂದಿಸಿ ಇಲ್ದಿರೋದೆಲ್ಲ ಮಾತಾಡ್ಕೊಂಡು ಬಂದಿರೋದಕ್ಕೇ ನಾನು ಇವತ್ತು ಈ ಮಟ್ಟಕ್ಕೆ ಬೆಳೀತಾ ಇರೋದು. ಅಪಾರ್ಟ್ ಫ್ರಮ್ this, ಒಂದು ಒಳ್ಳೆ ವಿಷಯ ಏನು ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ, ಟೆನ್ ಮಿಲಿಯನ್ ವ್ಯೂಸ್ ಕ್ರಾಸ್ ಆಗಿದೆ ಆ್ಯಂಡ್ ಸೆವೆನ್ ಲ್ಯಾಕ್ಸ್ ಲೈಕ್ಸ್ ಬಂದಿದೆ. ಸಖತ್ ಖುಷಿ ಆಯಿತು ನೋಡಿ ನನಗಂತೂ. ಆ್ಯಂಡ್ ತುಂಬ ಜನ ನಾನು ಬಿಸ್ನೆಸ್ ಮಾಡಿರೋದಕ್ಕಾಗಲಿ, ನನ್ನ ಸಕ್ಸಸ್ಸಿಗೆ ತುಂಬ ಜನ ವಿಶ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಯಾರೂ ನನಗೆ ಗೊತ್ತಿಲ್ಲ. ಆ್ಯಂಡ್ ಎಷ್ಟು ಪ್ರೀತಿ, ಎಷ್ಟು ಸಹಕಾರ, ಎಷ್ಟೊಂದು ಮೆಸೇಜಸ್ಸು ಒಳ್ಳೆಯದಾಗಲಿ ಅಂತ ಹೇಳಿ. ಸೊ ಈ ಬಿಟ್ಟರೆ ಎಲ್ಲ ಆದಮೇಲೆ ಆಗಿರೋದು. ಸೊ ಇದರಲ್ಲೇ ತಿಳ್ಕೊಬೇಕು ಏನಂದರೆ, ನಮ್ಮನ್ನು ದ್ವೇಷ ಮಾಡೋದಕ್ಕೆ ಒಂದಿದ್ದರೆ ಪ್ರೀತಿಸೋದಕ್ಕೆ ಕೋಟಿ ಜನ ಇರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸಖತ್ ಸಖತ್ ಖುಷಿ ಆಯಿತು. ಆ್ಯಂಡ್ ಹೇಳ್ತಾರಲ್ಲ, ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತ. ಸೊ ಹಾಗಾಗಿ ಕೆಲವೊಂದು ಕೆಟ್ಟ ವಿಷಯ ನಮ್ಮ ಜೀವನದಲ್ಲಿ ದೂರ ಹೋದ್ಮೇಲೆ ಒಂದು ಒಳ್ಳೆಯದಾಗುತ್ತೆ ಅಂತ, ಆ ಥರನೇ ಆಯಿತು. And I was so happy. See, ನಿಮಗೆ ಯೂನಿವರ್ಸ್ ಕೂಡ ಒಂದೊಂದು ಮೆಸೇಜಸ್ನ ಕೊಡ್ತಾ ಇರುತ್ತೆ, ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವುತ್ತೀವಿ ಅಷ್ಟೇ. ಬಟ್ ಕೆಲವೊಂದು ವಿಷಯನ ನಾವು ಅರ್ಥ ಮಾಡಿಕೊಂಡ್ರೆ ತುಂಬ ಎತ್ತರ ಮಟ್ಟಕ್ಕೆ ಬೆಳಿಬೋದು. ಅದರಲ್ಲೂ ಸಿ, ಇವಾಗ ನನ್ನನ್ನು ದ್ವೇಷ ಮಾಡೋದಕ್ಕೆ ಇವನೊಬ್ಬ ಅಂದರೆ ಅಥವಾ ಇವನ ಫ್ಯಾಮಿಲಿ ಒಂದಿದ್ದರೆ, ನನ್ನನ್ನು ಪ್ರೀತಿ ಮಾಡೋದಕ್ಕೆ ಕೋಟ್ಯಾಂತರ ಜನ, ಎಷ್ಟು ಮೆಸೇಜಸ್ಸು, ಎಷ್ಟು ಕಮೆಂಟ್ಸು, ವಿಶಸ್ಸು ಎಲ್ಲ. ಒಬ್ಬ ನನಗೆ ಹೇಟ್ರೆಡ್ ಕಮೆಂಟ್ ಹೊಡೆದ್ರೆ ಅವನಿಗೆ ನಾನು ಉತ್ತರ ಕೊಡೋದಕ್ಕಿಂತ ಜಾಸ್ತಿ ನನಗೆ ಗೊತ್ತಿಲ್ಲದೆ ಇರೋರೇ ಹೋಗಿ ಅವನಿಗೆ ಉತ್ತರ ಕೊಡ್ತಾ ಇದ್ದಾರೆ, ನಿನ್ನ ಯೋಗ್ಯತೆಗೆ ನೀನು ಅದು ಮಾಡಿಲ್ವಲ್ಲೋ, ಅದು ಇದು ಅಂತೆಲ್ಲ. ನಂಗದು ನೋಡಿದಾಗ ಅಪ್ಪ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಜನ. ತುಳಿಯೋನು ಒಬ್ಬ ಇದ್ದರೆ ಮೇಲೆತ್ತಕ್ಕೆ ದೇವ್ರು ಇದ್ದೇ ಇರ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ದೇವರು ನಮಗೆ ಯಾವುದೋ ರೂಪದಲ್ಲಿ ಬಂದು ನಮ್ಮನ್ನು ಕಾಪಾಡ್ತಾ ಇರ್ತಾನೆ. ಆ್ಯಂಡ್ ನನಗೆ ನಾನು ನಂಬಿರೋ ದೇವರು ನನಗೆ ಶ್ರೀರಕ್ಷೆಯಾಗಿ ಇವತ್ತಿನವರೆಗೂ ಕೊನೆವರೆಗೂ ಕಾದೇ ಕಾಯುತ್ತೆ. ಇದೊಂದೇ ನಾನು ನಂಬಿರೋದು. ಆ್ಯಂಡ್ ನನ್ನ ಸಂಸಾರ ಆಗಲಿ ಅಥವಾ ನನ್ನ ನನ್ನ ಮನೆ ಆಗಲಿ ಹಾಳು ಮಾಡೋದಕ್ಕಾಗಲಿ ಅಥವಾ ಏನೇ ಒಂದು ಕೇಡು ಬಗ್ಗಿಸೋದಕ್ಕೆ ಟ್ರೈ ಮಾಡಿದ್ರು ಅವರು ಎಕ್ಸಿಸ್ಟೆನ್ಸೇ ಇಲ್ಲದೆ ಇರೋಂಗೆ ಆಗಿಬಿಡ್ತಾರೆ. ಇದಂತೂ ನಾನು ನೋಡಿರೋ ಅಂಥದ್ದು ಆ್ಯಂಡ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದು. ಸೊ ದೇವರೇ ನೋಡ್ಕೊಳ್ಳಿ ಅಂತ ಹೇಳಿ ಎಲ್ಲ ವಿಷಯನೂ ನಾನು ಇಲ್ಲೇ ಬಿಟ್ಬಿಡ್ತೀನಿ. ಆ್ಯಂಡ್ ಸೊ ಈ ವಿಡಿಯೋಯಿಂದ ನಿಮಗೂ ಒಂದಷ್ಟು ಹೆಲ್ಪ್ ಆಗಿರುತ್ತೆ, ಎಂತೆಂಥ ಜನಗಳಿರ್ತಾರೆ, ಹೆಂಗೆ ಹೆಂಗೆ ಇರಬೇಕು ಅಂತ ಹೇಳಿ. ಸೊ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching, love you all.